ಇನ್ನು ಪುನಃ ಅದನ್ನೇ ಹೇಳ್ಬೇಕು.
ಪ್ರಕಟಣೆ ಹೊಂದಿದೆ. ದಿನಾಂಕ 9/12/2024 ನಡೆದ ಕಾರ್ಯಕಲಾಪಗಳ ಸಲಹಾ ಸಮಿತಿ ಸಭೆಯಲ್ಲಿ ಕೆಳಕಂಡಂತೆ ತೀರ್ಮಾನಿಸಲಾಗಿದೆ. ದಿನಾಂಕ 20/12/2024ರಿಂದ ಮಂಡ್ಯದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಪ್ರಾರಂಭವಾಗ್ತಿರುವ ಹಿನ್ನೆಲೆಯಲ್ಲಿ 16ನೇ ವಿಧಾನಸಭೆಯ 5ನೇ ಅಧಿವೇಶನವನ್ನು ದಿನಾಂಕ 19/12/2024ರಂದು ಮುಕ್ತಾಯಗೊಳಿಸಲು ನಿರ್ಣಯಿಸಲಾಗಿದೆ. ಎರಡನೇದು, ಈಗಾಗಲೇ ಸರ್ಕಾರದಿಂದ ಸ್ವೀಕರಿಸಲಾಗಿರುವ ವಿಧೇಯಕಗಳನ್ನು ದಿನಾಂಕ 10/12/2024 ಮಂಡಿಸಿ 2 ದಿನಗಳ ನಂತರ ಪರ್ಯಾಲೋಚನೆ ಮತ್ತು ಅಂಗೀಕಾರಕ್ಕೆ ತೆಗೆದುಕೊಳ್ಳಲಾಗುವುದು. ಮೂರನೇದು, ಸರ್ಕಾರದಿಂದ ನಂತರ ಸ್ವೀಕರಿಸಲಾಗುವ ಇತರ ವಿಧೇಯಕಗಳನ್ನು ಮಂಡಿಸಿ ಚರ್ಚೆ ಹಾಗೂ ಅಂಗೀಕಾರಕ್ಕೆ ತೆಗೆದುಕೊಳ್ಳಲಾಗುವುದು. ದಿನಾಂಕ 16/12/2024ರಿಂದ 3 ದಿನಗಳ ಕಾಲ ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷ ಚರ್ಚೆ ನಡೆಸಲಾಗುವುದು.
ಅಧ್ಯಕ್ಷರೇ, ನಾಳೆಯಿಂದಲೇ ಪ್ರಾರಂಭ ಮಾಡಬೇಕು ನೀವು.
ಇದರಲ್ಲಿ ಒಂದು ನಿಮಿಷ, ನೀವು ಅಲ್ಲಿ ನಾಳೆ ಪ್ರತಿಭಟನೆ ಅಂತ ಹೇಳ್ತೀರಿ, ಇಲ್ಲಿ ಹೇಳ್ತೀರಿ ರಿಸರ್ವೇಶನ್ ಚರ್ಚೆ ಮಾಡಿ ಅಂತ ಹೇಳ್ತೀರಿ, ಇನ್ನೊಂದು ಕೇಳಿ ನಮಗೆ ಫ್ರೀ ಬಿ ಅನ್ನು ಸೇರಿಸನೆ.
ಕೊನೆಗೆ ಯಾಕೆ ಹಾಕ್ತಾ ಇದ್ದಾರೆ ಅಧ್ಯಕ್ಷರೇ? ರಿಸರ್ವೇಶನ್ 15-20 ಮಿನಿಟ್ ಚರ್ಚೆ ಅಷ್ಟೇ.
ಈಗ ಇದನ್ನು ಕೊಡಿ ಏನಂತೀರಿ, ನಿಮ್ಗೆ 48 ಗಂಟೆ ಕೊಡ್ಬೇಕು, ಈಗ 24 ಗಂಟೆ ಅಲ್ಲ.
ನೀವು ಉತ್ತರ ಕರ್ನಾಟಕ ಕೃಷ್ಣಾ ಮೇಲ್ದಂಡೆ ಯೋಜನೆ ಇದು ಏನಾಗ್ಲಕತ್ತದ ಅಧ್ಯಕ್ಷರೇ?
ಎಲ್ಲ ನೀವು ಹೇಳಿದ್ರೆ ಆಗ್ತದೆ. ಆಯ್ತು, ನೀವು ಮಾತಾಡೋ ಮುಂಚೆ ಆಲೋಚನೆ ಮಾಡಬೇಕಾಗ್ತದೆ.
ಸದನದ ಕೊನೆಗೆ ಆಗ್ತಾ ಇದೆ. ಸದನದ ಕೊನೆ ಗುರುವಾರ ಶುಕ್ರವಾರ ಇಟ್ಟರೆ ಯಾವ ಶಾಸಕರು ಇರುವುದಿಲ್ಲ, ಯಾವ ಮಂತ್ರಿಗಳು ಇರುವುದಿಲ್ಲ, ಮುಖ್ಯಮಂತ್ರಿಗಳು ಒಂದೇನೋ ಕಾಟಾಚಾರಕ್ಕೆ ಉತ್ತರ ಕೊಡದ್ ಬಿಟ್ರೆ
ನಾವೆಲ್ಲ ಇರ್ತೀವಿ.
ಆಯ್ತು
ಉತ್ತರ ಕರ್ನಾಟಕದ ಯಾವುದೇ ಪ್ರಾಮಾಣಿಕವಾದಂತ ಚರ್ಚೆ
ಕೃಷ್ಣಾ ಮೇಲ್ದಂಡೆ ಯೋಜನೆ ಫಸ್ಟ್ ತಗೊಳ್ರಿ.
ಆಯ್ತು
ಆಗುದಿಲ್ಲ.
ಮನೆ ಅಧ್ಯಕ್ಷರ ಫಸ್ಟ್ ತಗೊಳ್ರಿ.
ಅದಕ್ಕೆ ನಾವು ಆಗ್ರಹ ಮಾಡ್ತೀವಿ,
ಉತ್ತರ ಕರ್ನಾಟಕ ಹಿಂದೋಗಿಬೇಡ್ರಿ ಯಾವತ್ತು.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ನಾಳೆಯಿಂದಲೇ ತಮ್ಮ ಅಜೆಂಡಾದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಪ್ರಾರಂಭ ಮಾಡ್ಬೇಕಂತ ವಿನಂತಿ ಮಾಡ್ತೀವಿ.
ಫಸ್ಟಿಗೆ ನೀವು ಕೂತ್ಕೊಳ್ಳಿ ಈಗ. ಓಕೆ, ನಾಳೆಯಿಂದ ಪ್ರತಿದಿನ ಬೆಳಿಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆಯವರೆಗೆ ಸದನದ ಕಾರ್ಯಕಲಾಪ ನಡೆಸಲಾಗುವುದು. ಬೆಳಿಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗುದು ಅಂತ ಹೇಳಿದರೆ ದಯವಿಟ್ಟು ತಾವು 9:30 ಗಂಟೆಗೆ ಬನ್ನಿ, ಇಲ್ಲಿ ಬೆಲ್ಲಾಗ್ತದೆ. 9:30, 10 ಗಂಟೆಗೆ ಕಲಾಪ ಸ್ಟಾರ್ಟ್ ಆಗಬೇಕು. ಇನ್ನು 10 ಗಂಟೆಗೆ ಸ್ಟಾರ್ಟ್ ಅಂತೇಳಿ ಅಲ್ಲಿಂದ 10 ಗಂಟೆ ಹೊರಡುವುದಲ್ಲ.
ಅಲ್ಲ ನೀವು
ಯಾವುದು
ಶಾಸಕರು ಕೊಡ್ತೀರ ನಮಗೆ
ಈ ಕಪ್ಪ ಸಾಸರು 3 ಅಧಿವೇಶನ ಕೊಟ್ಟಿದ್ದೇವೆ.
ಸ್ವಲ್ಪ ಚಮಚ ಒಳಗೆ ಕೊಡಿ, ಚಮಚ ಒಳಗೆ.
ಎಲ್ಲರ ಮನೆಗಳ, ನಾನು ಹೇಳಿದ ಕೇಳಿ, ಎಲ್ಲರ ಮನೆಯಲ್ಲಿ ಕಪ್ಪು ಸಾಸರ್ ಇದೆ ಸಾಧಾರಣ. ಅದು ಈ ಸಲ ನಿಮಗೆಲ್ಲ ಪ್ಲೇಟ್ ಕೊಡ್ತೇನೆ ನಾನು.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರೂ ಹೋಗ್ಲೇಬೇಕು, ನಮ್ಮನ್ನು ಕರೆದಿದ್ದಾರೆ, ಎಲ್ಲರೂ ಹೋಗ್ಲೇಬೇಕು.
ಈಗ ಆಯ್ತು ಆಯ್ತು ಮುಗೀತು.
ಒಂದಿನ ಮುಂದೆ ಹಾಕಿದೆ, 9 ದಿನ ಆಯ್ತು ಅಲ್ಲಿಗೆ. ಈಗ ಉತ್ತರ ಕರ್ನಾಟಕದ ಚರ್ಚೆ 3 ದಿನ ಅಂತ ತೀರ್ಮಾನ ಆಗಿದೆ. ಸೋಮವಾರದಿಂದ, ಸೋಮವಾರ, ಮಂಗಳವಾರ, ಬುಧವಾರ ಆಗಿದೆ. ಆಮೇಲೆ ಮುಖ್ಯಮಂತ್ರಿಗಳು ಉತ್ತರ ಆಗಿದೆ. ಇನ್ನ ಈಗ ನಮ್ಮದು.